ಪೊಲೀಸರು ಇನ್ನೊಂದು ಆರೋಪ ಮಾಡ್ತಾರೆ, ಪೊಲೀಸರು ನಿಮ್ಮ ಪರವಾಗಿ.
ನಾವು ಪೊಲೀಸವರು ಯಾವ ನ್ಯಾಯ ಪಂಚಾಯತಿ ಮಾಡೋಕ್ಕೂ ಬಂದಿಲ್ಲ. ಕಾನೂನುಬದ್ಧವಾಗಿರೋ ದಾಖಲೆನ ತೋರಿಸ್ತೀವಿ ನಾವು. ಅದನ್ನ ನೋಡಿದಾರೆ ಬಿಟ್ರೆ ಪೊಲೀಸರು ಇದುವರೆಗೂ ಪಾತ್ರ ಏನೂ ಇಲ್ಲ ಇದರಲ್ಲಿ. ಪೊಲೀಸರ ಮೇಲೆ ಅಪವಾದ ಹೊರಿಸಿದ್ದಾರೆ, ಬಟ್ ಪೊಲೀಸ್ನವರು ಇದರಲ್ಲಿ ಪಾತ್ರ ಏನೂ ಇಲ್ಲ ಇದರಲ್ಲಿ. ಹೆಂಗನಕ್ಕೆ ಹೋದ್ರೆ ನಾವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದು ನಿಜ. ಆಮೇಲೆ ಎಫ್ I ಇದು ಬಂದ ಮೇಲೆ ಏನಾದ್ಮೇಲೆ ಇಂಜೆಕ್ಷನ್ ಆದೇಶ ಆದ್ಮೇಲೆ ಪೊಲೀಸರು ಬಂದೇ ಇಲ್ಲ. ಆಕ್ಚುಲಿಗೆ ಕಂಪ್ಲೇಂಟ್ ಕೊಡಕ್ ಹೋಗಿದ್ವಿ, ಈಗ ಕಂಪ್ಲೇಂಟ್ ಕೊಟ್ಟು FIR ಆಗಿದೆ. ಇದು ಪರಿಸ್ಥಿತಿ. ನಾವು ಹೋಗಿ ಕೋರ್ಟಲ್ಲಿ ಇಂಜೆಕ್ಷನ್ ತಂದ್ವಿ. ನಮ್ಗೆ ತಿಳಿದು ಬಂತು ಇನ್ನೊಂದು ಕೋರ್ಟಲ್ಲಿ ಕೇಸ್ ಫೈಲ್ ಮಾಡಿದಾರೆ ಅಂತ. ಅಲ್ಲಿಗೆ ಈಗ 19ನೇ ತಾರೀಕಿಗೆ ಡೇಟ್ ಇದೆ, ಅವತ್ತಾಗ ನಾವು ಸಬ್ಮಿಟ್ ಆಗ್ತೀವಿ ಕೋರ್ಟ್ಗೆ. ಎಲ್ಲ ಇದೆ, ಓನರ್ಶಿಪ್ ಎಲ್ಲ ಒರಿಜಿನಲ್ ದಾಖಲಾತಿ ಇದೆ. ಅದರಲ್ಲಿ ನನ್ನ ಪ್ರಕಾರ ಈ ನನ್ ತಿಳಿದ ಮಟ್ಟಿಗೆ ಅಲ್ಲಿ ಅದರಲ್ಲಿ ಒಬ್ಬರು ಈ ಸೈಟ್ಗಳು ಮಾರಾಟ ಮಾಡಿಸೋದು, ಜಮೀನುಗಳು ಮಾರಾಟ ಮಾಡಿಸೋದು ಈ ಕೆಲಸ ಮಾಡೋಂಥವ್ರು ವಿಜಯ್ ಕುಮಾರ್ ಅನ್ನೋರು ಪಕ್ಕದ ಊರವರಂತೆ. ಅವರು ಇವ್ರಿಗೆಲ್ಲ ಕುಮ್ಮಕ್ಕು ಕೊಟ್ಟು ರೈತರುಗಳಿಗೆ ನೀವು ಫೋರ್ಸ್ ಮಾಡಿ ಹೋಗಿ ಮನೆ ಕಳಿ, ಅಡ್ಡಡ್ಡ ಮನೆ ಕಳಿ, ಹಿಂಗೆಲ್ಲ ಮಾಡಿದ್ರೆ ನಿಮ್ಗೆ ದುಡ್ಡು ಬರುತ್ತೆ, ದುಡ್ಡು ಸಿಗುತ್ತೆ ಅಂತ ಅಡ್ಡ ಆಗ್ತಾ ಇದಾರೆ ಅಂತ ತಿಳಿದು ಬಂದಿದೆ. ಇದ್ರ ಬಗ್ಗೆ ಜಮೀನ್ ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ ನಾನು ಮೂಲತಃ ಇಲವಾಲದವನೇ ಆಗ್ಲಾಗಿ ನಾನು ನ್ಯೂಸ್ ಪೇಪರ್ಗಳಿಗೆ ಹಾಕ್ತೀನಿ. ಆಂದೋಲನ ಪೇಪರು ಮತ್ತು ಮೈಸೂರು ಮಿತ್ರ, ಸ್ಟಾರ್ ಆಫ್ ಮೈಸೂರು ಮೂರು ಪೇಪರ್ಗೆ ಹಾಕ್ಸ್ತೀನಿ. ಈ ಥರ ಹಿಂಗೆ ಜಮೀನಿದೆ, ಅದನ್ನ ಪರ್ಚೇಸ್ ಮಾಡಬೇಕು ಅಂತ ಇದೀವಿ, ಇಂಥವರಿಂದ ಇಂಥವ್ರು ಬಂದಿದೆ ಜಮೀನು, ಯಾವ್ದಾದ್ರು ಅಭ್ಯಂತರ ಇದೆಯಾ ಅಂತ, ಅಬ್ಜೆಕ್ಷನ್ ಇದೆಯಾ ಅಂತ ನಾವು ಪೇಪರ್ನವ್ರಿಗೆ ಪೇಪರ್ನಲ್ಲಿ ಹಾಕ್ಸ್ತೀವಿ. ನಮಗೆ ಆ ಸಮಯದಲ್ಲಿ ಯಾವುದೇ ಅಬ್ಜೆಕ್ಷನ್ ಅಭ್ಯಂತರ ಬಂದಿರಲಿಲ್ಲ. ಕೆಲಸ ಮಾಡಿ ಒಂದು 5-6 ದಿವಸ ಕೆಲಸ ಮಾಡಿರ್ತೀವಿ, ಡ್ರೈನೇಜ್ ತೆಗೆಯೋದು, ಮಾರ್ಕಿಂಗ್ ಹಾಕೋದು, ಕಾಂಪೌಂಡ್ ಎಲ್ಲ ರೆಡಿ ಮಾಡೋದು ಮಾಡ್ತಾ ಇರ್ತೀವಿ. ಅಷ್ಟರೊಳಗೆ 5-6 ದಿವಸದಲ್ಲಿ ಒಂದು ಕಮ್ಮಿ ಅಂದ್ರೆ ಒಂದು 10-15 ಜನ ಗುಂಪು ಕಟ್ಕೊಂಡ್ ಬಂದ್ಬಿಟ್ಟು ಈ ಜಮೀನು ನಮ್ದು, ನಮ್ಮ ತಂದೆ ತಾಯಿಗಳ ಜಮೀನಿದು, ನಾವು ಇದನ್ನ ಕೇಸ್ ಹಾಕಿದ್ವಿ, ಕೋರ್ಟಲ್ಲಿ ಕೇಸ್ ಫೈಲ್ ಮಾಡಿದ್ವಿ ಅಂತೇಳಿ ಇದು ಮಾಡ್ತಾರೆ. ತದನಂತರ ಏನ್ ಮಾಡ್ತೀವಿ, ಪುನಃ ನಾವು ಕೋರ್ಟ್ಗೆ ಹೋಗಿ ಸೀನಿಯರ್ ಸಿವಿಲ್ ಜಡ್ಜಲ್ಲಿ ನಾವು ಏನ್ ಮಾಡ್ತೀವಿ, ಇಂಜೆಕ್ಷನ್ ಆರ್ಡರ್ ತರ್ತೀವಿ. ತಂದ್ಬಿಟ್ಟು ನಾವೇನ್ ಮಾಡ್ತೀವಿ, ಕೆಲಸ ಮಾಡೋಕೆ ಶುರು ಆದ್ಮೇಲೆ ಏನಾಗುತ್ತೆ, ಪುನಃ ಬಂದು ಗಲಾಟೆ ಮಾಡಿ ನಮ್ಮನ್ನೇ ದಬ್ಬಾಳಿಕೆಯಿಂದ ತಲೆಗೆಲ್ಲ ಮಣ್ಣು ಇಟ್ಕೊಳ್ಳೋದು, ನಮ್ಮ ಬಗ್ಗೆ ಅವಾಚ್ಯ ಶಬ್ದದಲ್ಲಿ ಮಾತಾಡೋದು ಇವೆಲ್ಲ ಮಾಡ್ತಾರೆ. ಜೊತೆಗೆ ನಾನು ಮೂಲತಃ ಇಲವಾಲ ಗ್ರಾಮದವನೇ. ಯಾವುದೇ ವ್ಯಕ್ತಿಗೆ ಹಣದ ರೂಪದಲ್ಲಿ ಯಾವತ್ತೂ ನಾವು ದುಡ್ಡು ಕೊಟ್ಟಿಲ್ಲ. ಚೆಕ್ಗಳ ಮುಖಾಂತರ, DD ಮುಖಾಂತರ ಕೊಟ್ಟು ನ್ಯಾಯಬದ್ಧವಾಗಿ ಸರ್ಕಾರದಿಂದ ಅನುಮತಿ ತಗೊಂಡು ಮಾರಾಟ ಮಾಡಿ ಜನಗಳಿಗೆ, ಇಲ್ಲಾಂದ್ರೆ ಹತ್ತತ್ರ 1,500-2,000 ಸೈಟ್ಗಳನ್ನ ಮಾರಾಟ ಮಾಡಿದೀವಿ. ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಈ ತರ ಬಂದು ಇವ್ರ ಮಧ್ಯೆ ನಮ್ಮ ಮೇಲೆ ಅಪವಾದ ಹೊರಿಸಿ. ನಾನು ಸತ್ಯನಾರಾಯಣ ಅಂತ, ಮೂಲತಃ ನನ್ನ ಹೆಸರು ನಾರಾಯಣ ಅಂತ ಕರೀತಾರೆ ಇಲವಾಲದಲ್ಲಿ. ನಾವು ಮೂಲತಃ ಇಲವಾಲದಲ್ಲಿ ಹುಟ್ಟಿ ಬೆಳೆದವರು. ಈಗ ವಿಜಯನಗರ ಫಸ್ಟ್ ಸ್ಟೇಜಲ್ಲಿ ವಾಸ ಇದ್ದೀವಿ. ಮೊದಲನೇದಾಗಿ ನಾವು ಇಲವಾಲದಲ್ಲಿ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡ್ತೀವಿ. ಸರ್ವೆ ನಂಬರ್ 262, 2 ಎಕರೆ 39 ಕುಂಟೆ ಪ್ಲಸ್ 6 ಕುಂಟೆ ಖರಾಬ್ ಸೇರಿ 3 ಎಕರೆ 5 ಕುಂಟೆ ಜಮೀನು ಪರ್ಚೇಸ್ ಮಾಡ್ತೀವಿ. ಈ ಜಮೀನು ಮೂಲತಃ 1976ನೇ ಇಸ್ವಿಲಿ ಈ ಬೈರೇಗೌಡ ಅನ್ನೋರು ಮಾರ್ಚ್ ತಿಂಗಳಲ್ಲಿ ಅಗ್ರಿಮೆಂಟ್ ಮಾಡ್ಕೋತಾರೆ. ಯಾರೋ ಕಾರ್ಯಪ್ಪ ಅನ್ನೋರ ಜೊತೆ ಅಗ್ರಿಮೆಂಟ್ ಮಾಡ್ತಾರೆ ಮಾರಾಟಕ್ಕೆ. ಮಾರಾಟ ಮಾಡಿಬಿಟ್ಟು ಏನಾಗುತ್ತೆ, ಅದಾದ ಒಂದು 2-3 ತಿಂಗಳೊಳಗಡೆ ಅಂತ ಕಾಣುತ್ತೆ, ಅವರು ಸತ್ತೋಯ್ತಾರೆ. ಸತ್ತೋಗ್ಲಾಗ ಏನಾಗುತ್ತೆ, ಅವ್ರ ಹೆಂಡ್ತಿ, ಅವ್ರಿಗೆ ಇಬ್ಬರು ಹೆಂಡ್ತಿರು, ಅವ್ರೇನು ಮಾಡ್ತಾರೆ, ಇಬ್ಬರು ಹೆಂಡ್ತಿರು ಕೂಡ ಇವ್ರಿಗೆ ಯಾರಿಗೆ ಅಗ್ರಿಮೆಂಟ್ ಆಗಿತ್ತು ಅವ್ರಿಗೆ ಬಾಕಿ ಹಣಗಳನ್ನು ಈಸ್ಕೊಂಡು, ಮೊದಲೇ ಹಣ ಕೊಟ್ಟಾಗಿರ್ತದೆ, ಬಾಕಿ ಹಣ ಎಲ್ಲ ಈಸ್ಕೊಂಡು ಅವರು 76 ಆಗಸ್ಟ್ ತಿಂಗಳಲ್ಲಿ ಮಾರಾಟ ಮಾಡ್ತಾರೆ. ಆ ಮಾರಾಟ ಮಾಡಿದ್ಮೇಲೆ ಏನಾಗುತ್ತೆ, ಎರಡು ಕಾರ್ಯಪ್ಪ ಅನ್ನೋರಿಗೆ ಮಾರಾಟ ಮಾಡ್ತಾರೆ, ತಮ್ಮಯ್ಯ ಕಾರ್ಯಪ್ಪ ಅಂದ್ಬಿಟ್ಟು ಅವ್ರಿಗೆ ಮಾರಾಟ ಮಾಡ್ತಾರೆ. ಅಲ್ಲಿಂದ 2005ರವರೆಗೂ ಕಾರ್ಯಪ್ಪನವರು ತೆಂಗಿನ ತೋಟ ಮಾಡ್ಕೊಂಡು ಅಲ್ಲಿ ಇದು ವ್ಯವಸಾಯ ಮಾಡ್ಕೊಂಡಿರ್ತಾರೆ. 2005ರ ನಂತರ ಬಸವರಾಜು ಅನ್ನೋರಿಗೆ ಆ ಜಮೀನನ್ನು ಮಾರಾಟ ಮಾಡ್ತಾರೆ. ಬಸವರಾಜು ಅನ್ನೋರು ಏನು ಮಾಡ್ತಾರೆ, 2017ರಲ್ಲಿ ಅಲಿನೇಷನ್ ಮಾಡಿಸಿ 2022ರಲ್ಲಿ ಆನಂದ್ ನಾಯ್ಡು ಅಂದ್ಬಿಟ್ಟು ಬೆಂಗಳೂರಿನವ್ರಿಗೆ ಮಾರಾಟ ಮಾಡ್ತಾರೆ. ಆನಂದ್ ನಾಯ್ಡುನು ಬೆಂಗಳೂರು ಅವರ ವ್ಯಾಪಾರ ಮಾರಾಟ ಮಾಡಿ ಅವ್ರೇನು ಮಾಡ್ತಾರೆ, 2024-25ರಲ್ಲಿ ಮೂಡಾಗೆ ಹೋಗಿ ಪ್ಲಾನ್ ಅಪ್ರೂವ್ ಮಾಡಿಸ್ಕೊಂತಾರೆ. ಮೂಡಾದಲ್ಲಿ ಪ್ರಾಧಿಕಾರದಲ್ಲಿ ತಾತ್ಕಾಲಿಕ ಅನುಮೋದನೆ ತಗೊಂತಾರೆ. ಜನವರಿ, ಮಾರ್ಚ್, ಫೆಬ್ರವರಿ ತಗೊಂತಾರೆ, ತಾತ್ಕಾಲಿಕ ಅನುಮೋದನೆ ತಗೊಂತಾರೆ. ಅದು ತಗೊಂಡ್ಮೇಲೆ ಏನಾಗುತ್ತೆ, ಅವ್ರಿಗೆ ಕಾರಣಾಂತರಗಳಿಂದ ಕೆಲಸ ಶುರು ಮಾಡೋಕ್ಕಾಗಿರಲಿಲ್ಲ. ನಮಗೆ ಅಪ್ರೋಚ್ ಮಾಡ್ತಾರೆ. ನಮ್ಗೆ ಅಪ್ರೋಚ್ ಮಾಡೋಕ್ಕೆ ಮುಂಚಿತವಾಗಿ ನಾವು ಇವ್ರ ಜೊತೆ ಅಂತ ವ್ಯಾಪಾರಕ್ಕೆ ಹೋಗಿದ್ದಾಗ ಇದ್ರ ಬಗ್ಗೆ ಜಮೀನು ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ ನಾನು ಮೂಲತಃ ಇಲ್ವಾಲ್ದವನೇ ಆಗಲಾಗಿ ನಾನು ನ್ಯೂಸ್ ಪೇಪರ್ಗಳಿಗೆ ಹಾಕ್ಸ್ತೀನಿ. ಆಂದೋಲನ ಪೇಪರು ಮತ್ತು ಮೈಸೂರು ಮಿತ್ರ, ಸ್ಟಾರ್ ಆಫ್ ಮೈಸೂರು 3 ಪೇಪರ್ಗೂ ಹಾಕ್ಸ್ತೀನಿ. ಈ ಥರ ಹಿಂಗೆ ಜಮೀನಿದೆ, ಅದನ್ನು ಪರ್ಚೇಸ್ ಮಾಡಬೇಕು ಅಂತ ಇದ್ದೀವಿ, ಇಂಥವ್ರಿಂದ ಇಂಥವ್ರಿಗೆ ಬಂದಿದೆ ಜಮೀನು, ಯಾವ್ದಾದ್ರು ಅಭ್ಯಂತರ ಇದೆಯಾ ಅಂತ, ಅಬ್ಜೆಕ್ಷನ್ ಇದೆಯಾ ಅಂತ ನಾವು ಪೇಪರ್ನವ್ರಿಗೆ ಪೇಪರ್ನಲ್ಲಿ ಹಾಕ್ಸ್ತೀವಿ. ನಮಗೆ ಆ ಸಮಯದಲ್ಲಿ ಯಾವುದೇ ಅಬ್ಜೆಕ್ಷನ್ ಅಭ್ಯಂತರ ಬಂದಿರಲಿಲ್ಲ. ತದನಂತರ ನನ್ನ ಮಗನ ಹೆಸರಿಗೆ, ಸಂತ ಸ್ವಯಸ್ಸನ ಹೆಸರಿಗೆ ಈ ಜಮೀನನ್ನು ಡಿಸೆಂಬರ್ 2025ನೇ ಇಸ್ವಿಲಿ ಪರ್ಚೇಸ್ ಮಾಡ್ತೀನಿ. ಪರ್ಚೇಸ್ ಮಾಡಿದ್ಮೇಲೆ ಈಗೇನು ಪ್ರಾಧಿಕಾರ ಪ್ಲಾನ್ ಕೊಟ್ಟಿದ್ರು ಅದನ್ನು ಮಾಡಿಫೈ ಮಾಡಿಸಿ ಚೇಂಜ್ ಮಾಡಿಸ್ಬಿಟ್ಟು ನಾವು ಸ್ಥಳದಲ್ಲಿ ಕಾರ್ಯ ಮಾಡೋದಕ್ಕೆ ಬರ್ತೀವಿ, ಕೆಲಸ ಮಾಡೋದಕ್ಕೆ ಬರ್ತೀವಿ. ಕೆಲಸ ಮಾಡಿ ಒಂದು 5-6 ದಿವಸ ಕೆಲಸ ಮಾಡಿರ್ತೀವಿ. ಡ್ರೈನೇಜ್ ತೆಗೆಯೋದು, ಮಾರ್ಕಿಂಗ್ ಹಾಕೋದು, ಕಾಂಪೌಂಡ್ ಎಲ್ಲ ರೆಡಿ ಮಾಡೋದು ಮಾಡ್ತಾ ಇರ್ತೀವಿ. ಅಷ್ಟರೊಳಗೆ 5-6 ದಿವಸದಲ್ಲಿ ಒಂದು ಕಮ್ಮಿ ಅಂದರೆ ಒಂದು 10-15 ಜನ ಗುಂಪು ಕಟ್ಕೊಂಡ್ ಬಂದ್ಬಿಟ್ಟು, ಈ ಜಮೀನು ನಮ್ಮದು, ನಮ್ಮ ತಂದೆ ತಾಯಿಗಳ ಜಮೀನಿದು, ನಾವು ಇದನ್ನ ಕೇಸ್ ಹಾಕಿದ್ದೀವಿ, ಕೋರ್ಟಲ್ಲಿ ಕೇಸ್ ಫೈಲ್ ನಡೆದಿದೆ ಅಂತೇಳಿ ಇದು ಮಾಡ್ತಾರೆ. ನಾವೊಂದು ನಮ್ಗೆ ಯಾವುದೇ ಮಾಹಿತಿ ಇಲ್ಲ, ದಯವಿಟ್ಟು ನೀವು ಹಂಗೇನಾಯಿದ್ರೆ ಕೋರ್ಟಲ್ಲಿ ಹೋಗಿ ನೀವು ಇಂಜೆಕ್ಷನ್ ತಗೊಬನ್ನಿ, ಇಲ್ಲ ತಡೆಯಾಜ್ಞೆ ತನ್ನಿ, ಇದ್ರೆ ಹಂಗನ್ನಕ್ಕೆ ಹೋದ್ರೆ ಏನು ಮಾಡ್ತೀವಿ ನಾವು. ಮೂಲತಃ ಓನರ್ ಏನು ಏನು ಕತೆ ಅಂತ ದಾಖಲಾತಿ ಫುಲ್ ತೋರಿಸ್ತೀವಿ. ಆ ಟೈಮಲ್ಲಿ ಗಲಾಟೆ ಮಾಡ್ತಾರೆ ಅಂತೇಳಿ ನಾವು ಪೊಲೀಸ್ಗೆ ಒಂದು ಮೇಯ್ನ್ ಪೊಲೀಸ್ಗೂ ಫೋನ್ ಮಾಡ್ತೀವಿ, ಮತ್ತು ಇಲವಾಲ ಸ್ಟೇಷನ್ಗೂ ಫೋನ್ ಮಾಡ್ತೀವಿ. ಎರಡು ಕಡೆಯಿಂದ ಜೀಪ್ಗಳು ಬರ್ತವೆ. ಜೀಪ್ಗಳು ಬಂದು ಏನು ಮಾಡ್ತಾರೆ, ಜೀಪ್ನವ್ರು ಬಂದು ಪರಿಶೀಲನೆ ಮಾಡಿಬಿಟ್ಟು ಅವ್ರನ್ನೂ ಕರೆದೆಲ್ಲ ಮಾತಾಡಿಸಿ ನಮ್ಮನ್ನು ಮಾತಾಡಿಸಿ ನಾವು ದಾಖಲೆ ಎಲ್ಲನೂ ಶೋ ಮಾಡ್ತೀನಿ. ಅವ್ರನ್ನೂ ಎಲ್ಲ ಕೇಳ್ತಾರೆ. ಇಷ್ಟೆಲ್ಲ ಆದಮೇಲೆ ಪೊಲೀಸ್ನವ್ರು ಬನ್ನಿ ಸ್ಟೇಷನ್ಗೆ ಬಂದು ಮಾತಾಡಿ, ನಿಮ್ಮ ದಾಖಲೆ ಇದ್ದರೆ ತನ್ನಿ ಅಂತ ಹೇಳ್ತಾರೆ. ನಾವು ತಗೊಂಡೋಗಿ ದಾಖಲೆ ಕೊಟ್ವಿ. ಅವ್ರು ಹೋದ್ರೋ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ತದನಂತರ ಏನು ಮಾಡ್ತೀವಿ, ಪುನಃ ನಾವು ಕೋರ್ಟ್ಗೆ ಹೋಗಿ ಸೀನಿಯರ್ ಸಿವಿಲ್ ಜಡ್ಜಲ್ಲಿ ನಾವೇನು ಮಾಡ್ತೀವಿ, ಇಂಜೆಕ್ಷನ್ ಆರ್ಡರ್ ತರ್ತೀವಿ. ತಂದ್ಬಿಟ್ಟು ನಾವೇನು ಮಾಡ್ತೀವಿ, ಕೆಲಸ ಮಾಡೋಕ್ಕೆ ಶುರು ಆದಮೇಲೆ ಏನಾಗುತ್ತೆ, ಪುನಃ ಬಂದು ಗಲಾಟೆ ಮಾಡಿ ನಮ್ಮನ್ನೇ ದಬ್ಬಾಳಿಕೆಯಿಂದ ತಲೆಗೆಲ್ಲ ಮಣ್ಣು ಇಕ್ಕೊಳ್ಳೋದು, ನಮ್ಮ ಬಗ್ಗೆ ಅವಾಚ್ಯಶಬ್ದದಲ್ಲಿ ಮಾತಾಡೋದು, ಇವೆಲ್ಲ ಮಾಡ್ತಾರೆ. ಜೊತೆಗೆ ನಾನು ಮೂಲತಃ ಇಲವಾಲ ಗ್ರಾಮದವನೇ. ನಾವೇನು ಮಾಡಿದ್ದೀವಿ ಅಂದರೆ, ನಮ್ಮದು ಹಿಂದೆ ಒಂದು 18ರಿಂದ 20 ಎಕರೆ ಜಮೀನುಗಳಿತ್ತು ಮೂಲತಃ ಎಲ್ಲ. ಆ ಜಮೀನುಗಳನ್ನು ಮಾರಾಟ ಮಾಡಿ ನಾವು ಈಗ ಆ್ಯಕ್ಚುಲಾಗಿ ನಮ್ಮ ಜಮೀನು ಬಂದ ದುಡ್ಡನ್ನು ತಿರ್ಗಾ ಭೂಮಿ ತೆಗೆದು ಸುತ್ತಮುತ್ತಲಿ ಯಾರು ಜಮೀನು ಕೊಡ್ತಾರೆ, ಕಾನೂನುಬದ್ಧವಾಗಿ ಯಾವುದೇ ಯಾವುದೇ ವ್ಯಕ್ತಿಗೆ ಹಣದ ರೂಪದಲ್ಲಿ ಯಾವತ್ತೂ ನಾವು ದುಡ್ಡು ಕೊಟ್ಟಿಲ್ಲ. ಚೆಕ್ಗಳ ಮುಖಾಂತರ, DD ಮುಖಾಂತರನೇ ಕೊಟ್ಟು ನ್ಯಾಯಬದ್ಧವಾಗಿ ಸರ್ಕಾರದಿಂದ ಅನುಮತಿ ತಗೊಂಡು ಮಾರಾಟ ಮಾಡಿ ಜನಗಳಿಗೆ, ಇಲ್ಲಾಂದ್ರೆ ಹತ್ತತ್ರ 1,500ರಿಂದ 2,000 ಸೈಟ್ಗಳನ್ನ ಮಾರಾಟ ಮಾಡಿದ್ದೀವಿ. ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಈ ಥರ ಬಂದು ಇದ್ರ ಮಧ್ಯೆ ನಮ್ಮ ಮೇಲೆ ಆಪಾದ ಹೊರಿಸಿ ಪೊಲೀಸನ ಮೇಲೂ ಅಪಾದ ಹೊರಿಸಿದ್ದಾರೆ. ಬಟ್ ಪೊಲೀಸ್ನವರು ಅದರಲ್ಲಿ ಪಾತ್ರ ಏನೂ ಇಲ್ಲ ಇದರಲ್ಲಿ. ಹೆಂಗನಕ್ಕೆ ಹೋದರೆ ನಾವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟದ್ದು ನಿಜ. ಆಮೇಲೆ FI ಇದು ಬಂದ ಮೇಲೆ ಏನಾದ್ಮೇಲೆ ಇಂಜೆಕ್ಷನ್ ಆದೇಶ ಆದಮೇಲೆ ಪೊಲೀಸರು ಬಂದೇ ಇಲ್ಲ. ಆ್ಯಕ್ಚುಲಾಗಿ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ವಿ, ಈಗ ಕಂಪ್ಲೇಂಟ್ ಕೊಟ್ಟು FIR ಆಗಿದೆ. ಇದು ಪರಿಸ್ಥಿತಿ.
ಈಗ ವಿಡಿಯೋ ವೈರಲ್ ಆಗ್ತಾ ಇದೆ, ಅಲ್ಲಿ ಇನ್ಸ್ಪೆಕ್ಟರ್ ಕೂಡ ಕೇಳ್ತಾ ಇದ್ದಾರೆ ಡಾಕ್ಯುಮೆಂಟ್ಸ್ ಇದೆಯಾ ಅಂತ ಹೇಳಿ. ಡಾಕ್ಯುಮೆಂಟ್ಸ್ ಅವ್ರು ಸಬ್ಮಿಟ್ ಮಾಡಿಲ್ವಾ ಸರ್?
ಎಲ್ಲ ದಾಖಲೆನೂ ಸ್ಟೇಷನ್ಗೆ ಸಬ್ಮಿಟ್ ಮಾಡಿದ್ವಿ.
ನೀವು ಮಾಡಿದ್ದೀರಾ? ಅವ್ರ ಕಡೆಯವ್ರು ಮಾಡಿದ್ದಾರೆ?
ಅದು ನಮ್ಗೆ ಗೊತ್ತಿಲ್ಲ. ದಾಖಲಾತಿ ಅವ್ರು ಏನು ಮಾಡಿದ್ದಾರೆ ಏನೂ ಗೊತ್ತಿಲ್ಲ ನನಗೆ. ನಾವು ಹೋಗಿ ಕೋರ್ಟಲ್ಲಿ ಇಂಜೆಕ್ಷನ್ ತಂದ್ವಿ. ನಮ್ಗೆ ಈಗ ತಿಳಿದು ಬಂತು ಇನ್ನೊಂದು ಕೋರ್ಟಲ್ಲಿ ಕೇಸ್ ಫೈಲ್ ಮಾಡಿದ್ದಾರೆ ಅಂತ. ಅಲ್ಲಿಗೆ ಈಗ 19ನೇ ತಾರೀಕಿಗೆ ಡೇಟ್ ಇದೆ, ಅವತ್ತೋಗಿ ನಾವು ಸಬ್ಮಿಟ್ ಆಗ್ತೀವಿ ಕೋರ್ಟ್ಗೆ.
ಅಂದ್ರೆ ಸಂಪೂರ್ಣವಾಗಿ ಎಲ್ಲ ದಾಖಲಾತಿ ನಿಮ್ಮ ಹತ್ರ ಇವೆ?
ಎಲ್ಲ ಇದೆ, ಓನರ್ಶಿಪ್ ಎಲ್ಲ ಒರಿಜಿನಲ್ ದಾಖಲಾತಿ ಇದೆ.
ಆದ್ರೂ ಯಾಕೆ ಇಷ್ಟೊಂದು ನಿಮ್ಮ ಮೇಲೆ ಇದು ಮಾಡ್ತಿದ್ದಾರೆ?
ಅದರಲ್ಲಿ ನನ್ನ ಪ್ರಕಾರ ಈ ನನಗೆ ತಿಳಿದ ಮಟ್ಟಿಗೆ ಅಲ್ಲಿ ಅದರಲ್ಲಿ ಒಬ್ಬರು ಈ ಸೈಟ್ಗಳು ಮಾರಾಟ ಮಾಡಿಸೋದು, ಜಮೀನುಗಳು ಮಾರಾಟ ಮಾಡಿಸೋದು, ಈ ಕೆಲಸ ಮಾಡೋಂಥವ್ರು ವಿಜಯ್ ಕುಮಾರ್ ಅನ್ನೋರು ಪಕ್ಕದ ಊರವರೇ ಅಂತೆ. ಅವರು ಇವ್ರಿಗೆಲ್ಲ ಕುಮ್ಮಕ್ಕು ಕೊಟ್ಟು ರೈತರುಗಳಿಗೆ ನೀವು ಫೋರ್ಸ್ ಮಾಡಿ ಹೋಗಿ ಮನೆ ಕಳಿ, ಅಡ್ಡಡ್ಡ ಮನೆ ಕಳಿ, ಹಿಂಗೆಲ್ಲ ಮಾಡಿದ್ರೆ ನಿಮಗೆ ದುಡ್ಡು ಬರುತ್ತೆ, ದುಡ್ಡು ಸಿಗುತ್ತೆ ಅಂತ ಅಡ್ಡ ಆಗ್ತಾಯಿದ್ದಾರೆ ಅಂತ ತಿಳಿದು ಬಂದಿದೆ. ಹಂಗಾಗಿ
ಸರ್, ಈಗ ಪೊಲೀಸರು ಇನ್ನೊಂದು ಆರೋಪ ಮಾಡ್ತಾರೆ, ಪೊಲೀಸರು ನಿಮ್ಮ ಪರವಾಗಿ
ನಾವು ಪೊಲೀಸವ್ರು ಯಾವ ನ್ಯಾಯ ಪಂಚಾಯತಿ ಮಾಡೋಕ್ಕೂ ಬಂದಿಲ್ಲ. ಕಾನೂನುಬದ್ಧವಾಗಿರೋ ದಾಖಲೆನ ತೋರಿಸ್ತೀವಿ ನಾವು. ಅದನ್ನು ನೋಡಿದಾರೆ ಬಿಟ್ಟರೆ ಪೊಲೀಸರು ಇದುವರೆಗೂ ಪಾತ್ರ ಏನೂ ಇಲ್ಲ ಇದರಲ್ಲಿ.
ಮತ್ತೆ ಯಾಕೆ ಅವ್ರ ಮೇಲೆ ಈ ಥರ ಆರೋಪ ಮಾಡ್ತಾರೆ?
ಆರೋಪ ಮಾಡ್ತಾ ಇದ್ದಾರೆ.
ಅದು ಉದ್ದೇಶಪೂರ್ವಕವಾಗಿ ಎಲ್ಲರನ್ನೂ ತೊಂದರೆ ಕೊಡೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅನ್ಸುತ್ತೆ ನನ್ನ ಪ್ರಕಾರ.
ಸರ್, ಮುಂದೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಈಗ ಕೋರ್ಟು ಈಗ ಇಂಜೆಕ್ಷನ್ ಆದೇಶ ಮಾಡಿದೆ, ಪೊಲೀಸ್ ಪ್ರೊಟೆಕ್ಷನ್ ಕೊಡಿ ಅಂತ ನಾವು ಕೋರ್ಟ್ಗೆ ಹೋಗಿ ಪುನಃ ಮನವಿ ಮಾಡ್ಕೊತೀವಿ. ಪೊಲೀಸ್ ಆದೇಶ ಸಿಕ್ಕರೆ ಪೊಲೀಸ್ ಅವರಿಗೆ ತಿರ್ಗಾ ಕಂಪ್ಲೇಂಟ್ ಕೊಟ್ಬಿಟ್ಟು ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಕೆಲಸ ಮಾಡ್ತೀವಿ.
ಓಕೆ, thank you sir. ತಮ್ಮ ಹೆಸರು?
ಸತ್ಯನಾರಾಯಣ್ ಅಂತ. ಸರ್ವೆ ನಂಬರ್ ಬಂದು 262, ಇಲವಾಲ ಗ್ರಾಮಕ್ಕೆ ಸೇರಿದ್ದು. ನಾವು ಮೂಲತಃ ಇಲ್ವಾಲದವರೇ ಆ್ಯಕ್ಚುಲಾಗಿ.